ಈಗ ಏನಾದರೂ ಆಫರ್ಸ್ ಬರ್ತಿದ್ಯಾ? ಜೊತೆಗೆ ಈಗ ನೋಡಿ, ಈಗ ಬ್ರೇಕ್ ತಗೊಂಡಿರೋರ್ನೆಲ್ಲ Bigg Boss ಹೆಕ್ಕಿ ಹೆಕ್ಕಿ ಹುಡುಕುತ್ತೆ, ಓಕೆನಾ? ಯಾವ ಹೀರೋಯಿನ್ಸ್ ಬ್ರೇಕ್ ತಗೊಂಡು ಮತ್ತೆ ಕಮ್ ಬ್ಯಾಕ್ ಮಾಡಬೇಕು ಅಂತ ಯೋಚನೆಯಲ್ಲಿದ್ದಾರೆ ಅನ್ನೋರ್ನ ಮಾತ್ರ Bigg Boss ಜಾಸ್ತಿ ಪರಿಗಣನೆ ಮಾಡೋದು. ಆ ಥರದ್ದು ಏನಾದರೂ ಚಾನ್ಸ್ ಬಂದರೆ ಮೈತ್ರಿಯ ಹೋಗ್ತಾರಾ ಅಂತ?
ನೋಡೋಣ, ಕಾದು ನೋಡೋಣ, ಏನು ಇವಾಗಲೇ ಹೇಳೋಕ್ಕಾಗಲ್ಲ. It's a good platform actually, ಮಾಡಬಾರ್ದು ಅಂತ ಏನಿಲ್ಲ. ಇಷ್ಟು ದಿವಸ ಏನು ಬೇಡ, ಪಬ್ಲಿಸಿಟಿ ಬೇಡ, ಏನು ಬೇಡ, ನಾನು ಆರಾಮಾಗಿ ಇರೋಣ, ಒಂದು ನಾರ್ಮಲ್ ಲೈಫ್ ಲೀಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೆ. But I was not happy actually. ನಾನೇನು ಪ್ಲ್ಯಾನ್ ಮಾಡಿಲ್ಲ ಇಂಡಸ್ಟ್ರಿಗೆ ಬರಬೇಕು ಅಂತ, ಮುಂಚೆ ಪ್ಲ್ಯಾನ್ ಮಾಡಿರಲಿಲ್ಲ. ಡೆಸ್ಟಿನಿ ಅದು ನನಗೆ ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಬಂತು. ಸೊ ಆ ಡೆಸ್ಟಿನಿನ ಹಂಗೆ ಕಂಟಿನ್ಯೂ ಮಾಡೋಣ, ಏನಕ್ಕೆ ನಾನೇ ಅದನ್ನು ತಡೆ ಮಾಡೋದು ಬೇಡ. ಸೊ ನಂಗೆ ಸಿನಿಮಾನೇ ತುಂಬ ಖುಷಿ ಕೊಡ್ತಾ ಇದೆ, ಅಂದರೆ as a profession, as a career ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ.
ಫೈನಲಿ ನಿಮ್ಮ ಫ್ಯಾನ್ಸ್ಗೆ ಏನು ಹೇಳ್ತೀರಾ ಅಂದರೆ, ನಿಮ್ಮ ಕಮ್ಬ್ಯಾಕ್ಗೋಸ್ಕರ ಕಾಯ್ತಿದ್ದಾರೆ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸಾರಿ, ನಿಮಗೆಲ್ಲ ಬೇಜಾರು ಮಾಡಿದ್ದೀನಿ ಇಷ್ಟು ದಿವಸ. ಇನ್ನು ಬೆಟರ್ ವೇನಲ್ಲಿ ಬರ್ತೀನಿ, ಫೀನಿಕ್ಸ್ ಬರ್ಡ್ ಥರ ಬರ್ತೀನಿ, don't worry.
Thank you, thank you so much. ಒಳ್ಳೇದಾಗಲಿ ನಿಮಗೆ, ಮತ್ತೆ ಆದಷ್ಟು ಬೇಗ ಕಮ್ಬ್ಯಾಕ್ ಆಗಿ ಒಳ್ಳೇದಾಗಲಿ. ಸೊ ನೋಡಿದ್ರಲ್ಲ, ಇದಿಷ್ಟು ನಟಿ Mythriya gowda ಅವರ ಮಾತು. ಕ್ಯಾಮ್ರಾ ಪರ್ಸನ್ ಪ್ರಶಾಂತ್ ಜೊತೆ ಮಂಗಳ ರಾಜ್ಗೋಪಾಲ್, TV9 Bengaluru.